ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಪದ್ನೊಂಬಾಜಿ ಇರುವತ್ತೈನು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ನಿಕುಲಿತ್ತ ಈಶ್ವರ್ಯ ಸಂತಾನಾದುಲ್ಲರು. ನಿಕ್ಲೆಡ ಒವ್ವೆ ಅಸುರಿ ಗುಣಕುಲು ಪೆರಬಲ್ಲಿ, ತಮ್ಮ ಉನ್ನತಿ ಮಲ್ಪೊಡು, ತಪ್ಪುನು ಮಲ್ಪೆರಬಲ್ಲಿ. ಪ್ರಶ್ನೆ: ನಿಕುಲು ಸಂಗಮಯುಗಿ ಬ್ರಾಹ್ಮಣ ಜೋಕುಲೆಗ್ ವಾ ನಿಶ್ಚಯ ಬೊಕ್ಕ ನಶೆ ಉಂಡು? ಉತ್ತರ: ಎಂಕುಲು ಜೋಕುಲೆಗ್ ಇಂದುವೆ ನಿಶ್ಚಯ ಬೊಕ್ಕ ನಶೆ ಉಂಡು. ಎಂಕುಲಿತ್ತೆ ಈಶ್ವರ್ಯ ಸಂಪ್ರದಾಯದಕುಲಾದುಲ್ಲ. ಎಂಕುಲು ಸ್ವರ್ಗವಾಸಿಲು, ವಿಶ್ವದ ಮಾಲೀಕ ಆವೊಂದುಲ್ಲ. ಸಂಗಮಯುಗೊಟ್ಟು ಎಂಕುಲು ವರ್ಗಾಯಿತ ಆವೊಂದುಲ್ಲ. ಅಸುರಿ ಸಂತಾನರ್ದ್ ಈಶ್ವರ್ಯ ಸಂತಾನ ಆದ್ ಇರುವತ್ತೊಂಜಿ ಜನ್ಮಗಾದ್ ಸ್ವರ್ಗವಾಸಿ ಆವೊಂದುಲ್ಲ. ಇಂದೆರ್ದಲ ಮಲ್ಲಾಯಿನ ಒವ್ಲ ಇಜ್ಜಿ. ಓಂ ಶಾಂತಿ. ಬಾಬಾ ಜೋಕ್ಲೆಗ್ ತೆರಿಪೇರು, ಮಸ್ತ್ ಜನ ಮನುಷ್ಯರು ಶಾಂತಿನ ಇಷ್ಟ ಮಲ್ಪೆರು. ಇಲ್ಲಲ್ ಒಂಜಿ ವೇಳೆ ಜೋಕುಲ್ನ ಕಿರಿಕಿರಿ ಇತ್ತಂಡ ಅಲ್ಪ ಅಶಾಂತಿ ಇಪ್ಪುಂಡು. ಅಶಾಂತಿರ್ದ್ ದುಃಖ ಭಾಷ ಆಪುಂಡು, ಶಾಂತಿರ್ದ್ ಸುಖತ ಅನುಭವ ಆಪುಂಡು. ನಿಕುಲು ಜೋಕುಲು ಮುಲ್ಪ ಕುಲ್ದರು, ನಿಕ್ಲೆಗ್ ಸತ್ಯವಾಯಿನ ಶಾಂತಿ ಉಂಡು. ನಿಕ್ಲೆಗ್ ತೆರಿಪವಡಾಪುಂಡು. ಬಾಬಾನು ನೆನಪು ಮಲ್ಪುಲೆ, ನಿಕ್ಲೆನ ಆತ್ಮ ಅಂದ್ ತೆರಿಲೆ. ಆತ್ಮಡು ಅರ್ಧ ಕಲ್ಪೊಡ್ದು ವಾ ಅಶಾಂತಿ ಉಂಡೋ ಐನು ಶಾಂತಿದ ಸಾಗರ ಬಾಬಾನು ನೆನಪು ಮಲ್ಪುನೆರ್ದವರ ಅವು ಕಲಿಯುಂಡು. ನಿಕ್ಲೆಗ್ ಶಾಂತಿದ ಆಸ್ತಿ ತಿಕ್ಕುಂಡು. ಇಂದೆಲ್ಲ ಸಹ ನಿಕುಲು ತೆರಿಯೊಂದರು. ಶಾಂತಿದ ಪ್ರಪಂಚ ಬೊಕ್ಕ ಅಶಾಂತಿದ ಪ್ರಪಂಚ ಸಂಪೂರ್ಣವಾದ ಬೇತೆಯಾದುಂಡು. ಅಸುರಿ ಪ್ರಪಂಚ, ಈಶ್ವರೀಯ ಪ್ರಪಂಚ, ಸತ್ಯಯುಗ ಕಲಿಯುಗ ಪಂದ್ ಒಯ್ಕ್ ಪನೊಡಾಪುಂಡು ಪನ್ಪುನೆನ್ ಒವ್ವೇ ಮನುಷ್ಯ ಮಾತ್ರ ತೆರಿಯೊಂದಿಜೆರು. ಎಂಕ್ಲೆಗ್ಲ ಸಹ ತೆರಿದಿಜ್ಜಿ. ಭಲೆ ಏತ್ ಮಲ್ಲ ಸ್ಥಾನದಕುಲಾದುಲ್ಲ ಅಂಡ ಎಂಕ್ಲೆಗ್ಲ ಸಹ ತೆರಿದಿಜ್ಜಂಡ್. ಕಾಸು ಉಪ್ಪುನಕ್ಲೆಗ್ ಸ್ಥಾನಮಾನ ಉಂಡು ಪಂದ್ ಪನೊಡಾಪುಂಡು. ಬಡವೆರು ಬೊಕ್ಕ ಸಾಹುಕಾರೆರು ಪನ್ಪುನವು ತೆರಿಯೊನೊಲಾದುಂಡು. ಅಂಚನೆ ನಿಕುಲು ಸಹ ಅವಶ್ಯವಾದ ತೆರಿಯೊನರು. ಅವಶ್ಯವಾದ ಈಶ್ವರೀಯ ಸಂತಾನೆರು ಬೊಕ್ಕ ಅಸುರಿ ಸಂತಾನೆರುಲ್ಲೆರು. ಎಂಕುಲು ಈಶ್ವರೀಯ ಸಂಪ್ರದಾಯದಕುಲು ಸ್ವರ್ಗದ ಮಾಲೀಕ ಆವೊಂದುಲ್ಲ ಪಂದ್ ತೆರಿಯೊಂದರು. ಐರ್ದವರ ಪ್ರತಿ ಕ್ಷಣ ಆ ಖುಷಿ ಇಪ್ಪುಂಡು. ಮಸ್ತ್ ಕೆಲವೆರು ಯಥಾರ್ಥ ರೀತಿರ್ದ್ ತೆರಿಯೊನುವೆರು. ಸತ್ಯಯುಗಟು ಈಶ್ವರ್ಯ ಸಂಪ್ರದಾಯದಕುಲಾದ್ ಉಪ್ಪೆರು, ಕಲಿಯುಗಟು ಅಸುರಿ ಸಂಪ್ರದಾಯದಕುಲಾದುಲ್ಲೆರು. ಪುರುಷೋತ್ತಮ ಸಂಗಮಯುಗಟು ಅಸುರಿ ಸಂಪ್ರದಾಯ ಬದಲಾಪುಂಡು. ಎಂಕುಲಿತ್ತೆ ಶಿವಬಾಬನ ಸಂತಾನಾದುಲ್ಲ. ಇಂದೆನ್ ಮಧ್ಯೊಡು ಮರೆತು ಪೋತ. ಎಂಕುಲು ಶಿವಬಾಬನ ಸಂತಾನರು ಪನ್ಪುನೆನ್ ಲೆತೊನುಜ. ಅಕುಲು ದೈವಿ ಸಂತಾನಾದುಲ್ಲೆರು. ಇಂದೆಕ್ ಸುರುಕು ಎಂಕುಲು ಅಸುರಿ ಸಂತಾನಾದಿತ್ತ, ಇತ್ತೆ ಈಶ್ವರ್ಯ ಸಂತಾನಾದುಲ್ಲ. ಎಂಕುಲು ಬ್ರಾಹ್ಮಣರು ಬೀಕೆ ಆದುಲ್ಲ. ರಚನೆ ಒರಿ ಬಾಬನದಾದುಂಡು. ನಿಕುಲು ಮಾತೆರ್ಲ ಸಹೋದರ ಸಹೋದರರು ಬೊಕ್ಕ ಈಶ್ವರಿ ಸಂತಾನಾದುಲ್ಲರು. ಬಾಬರ್ದು ಎಂಕ್ಲೆಗ್ ರಾಜ್ಯ ತಿಕ್ಕೊಂದುಂಡು. ಭವಿಷ್ಯಡ್ ಪೋದು ಎಂಕುಲು ದೈವಿ ರಾಜ್ ಸ್ವರಾಜ್ಯನು ಪಡೆಪ, ಸುಖಿಯಾದುಪ್ಪ ಪನ್ಪುನೇನು ನಿಕುಲು ತೆರಿಯೊಂದರು. ಸತ್ಯಯುಗ ಸುಖಧಾಮವಾದುಂಡು, ಕಲಿಯುಗ ದುಃಖಧಾಮವಾದುಂಡು. ಇಂದೆನ್ ಕೇವಲ ನಿಕುಲು ಸಂಗಮಿಗೆ ಬ್ರಾಹ್ಮಣರೇ ತೆರಿಯೊಂದರು. ಆತ್ಮನೇ ಈಶ್ವರಿಯ ಸಂತಾನವಾದುಂಡು. ಬಾಬಾ ಸ್ವರ್ಗದ ಸ್ಥಾಪನೆ ಮಲ್ಪೆರು. ಆರು ರಚಯಿತತ್ತೆ, ನರಕದ ರಚಯಿತಂತೂ ಅತ್ತು. ಒಂಜಿ ವೇಳೆ ಆದಿತ್ತೆರಡ ಅರೆನು ಏರು ನೆನಪು ಮಲ್ಪೆರು. ಬಾಬಾ ಸ್ವರ್ಗದ ಸ್ಥಾಪನೆ ಮಲ್ತೊಂದುಲ್ಲೆರು. ಆರು ಎಂಕಲ್ನ ಮಧುರ ಅಪ್ಪ ಆದುಲ್ಲೆರು. ಎಂಕ್ಲೆನ್ ಇರುವತ್ತೊಂಜಿ ಜನ್ಮಗಾದ್ ಸ್ವರ್ಗವಾಸಿಯಾದ್ ಮಲ್ಪೆರು. ಇಂದೆರ್ದಲಾ ಮಲ್ಲಾಯಿನವು ಬೇತೆ ದಾಲ ಇಜ್ಜಿ ಪಂದ್ ಮಧುರಾತಿ ಮಧುರ ಜೋಕುಲೆ ಅರ್ಥ ಮಲ್ತೊಂದೆರು.
ಇಂದೆನ್ ನೆನಪು ದೀವೊನೊಡು. ಎಂಕುಲು ಈಶ್ವರೀಯ ಸಂತಾನ ಆದುಲ್ಲ. ಐರ್ದಾವರ ಎಂಕ್ಲೆಡ ಒವ್ವೆ ಅಸುರಿ ಅವಗುಣ ಉಪ್ಪೆರೆ ಬಲ್ಲಿ. ತಮ್ಮ ಉನ್ನತಿ ಮಲ್ತೊನೊಡಾಪುಂಡು. ನನ ಒಂತೆನೆ ಸಮಯ ಉಂಡು. ಇಂದೆಟ್ ಜೋಕ್ಲಟಿಗೆ ಮಲ್ಪೆರೆ ಬಲ್ಲಿ, ಮರತು ಪೋರ್ಚಿ. ಬಾಬಾ ಎದುರುಡು ಕುಲ್ದೆರ್ ಪನ್ಪುನೇನು ತೂಪರ್. ಎಂಕುಲು ಆರ್ನ ಸಂತಾನ ಆದುಲ್ಲ. ಎಂಕುಲು ದೈವಿ ಸಂತಾನ ಆಯೆರೆ ಈಶ್ವರೀಯ ಬಾಬಾರ್ದು ಓದೊಂದುಲ್ಲ. ಐರ್ದಾವರ ಏತೊಂಜಿ ಖುಷಿ ಉಪ್ಪುಂಡು. ಬಾಬಾ ಈತೆನೆ ತೆರಿಪೆರ್. ಎಂಕ್ಲೆನ್ ನೆನಪು ಮಲ್ತರಡ ವಿಕರ್ಮಲು ವಿನಾಶ ಆಪುಂಡು. ಬಾಬಾ ಮಾತೆರೆನ್ಲ ಲೆತೊಂದು ಪೋಯೆರೆಗಾದೇ ಬೈದೆರ್. ಅರೆನ್ ಏತೇತ್ ನೆನಪು ಮಲ್ಪರೋ ಆತ್ ವಿಕರ್ಮಲು ವಿನಾಶ ಆಪುಂಡು. ಅಜ್ಞಾನ ಕಾಲೊಡು ಎಂಚ ಕನ್ಯೆಗ್ ನಿಶ್ಚಿತಾರ್ಥ ಆಯಿ ಬೊಕ್ಕ ಅಕಲ್ನ ನೆನಪೇ ಹೆಚ್ಚಾದ್ ಬುಡ್ಪುಂಡು. ಜೋಕ್ಲಾಯೆರ್ಡ ನಲ್ಲ ಹೆಚ್ಚ ನೆನಪು ಒರಿದು ಬುಡ್ಪುಂಡು. ಈ ನೆನಪಂತೂ ಸ್ವರ್ಗೊಡ್ಲಾ ಒರಿದು ಬುಡ್ಪುಂಡು, ನರಕೊಡ್ಲಾ ಒರಿದು ಬುಡ್ಪುಂಡು. ಬೇರು ಎಂಕಲ್ನ ಅಪ್ಪಾದುಲ್ಲೆರ್ ಪಂದ್ ಮಗೆ ಪನ್ಪೆರ್. ಇತ್ತೆ ಬೇರಂತೂ ಬೇಹದ್ದುದ ಅಪ್ಪಾದುಲ್ಲೆರ್. ಇಂದೆರ್ದ್ ಸ್ವರ್ಗದ ಆಸ್ತಿ ತಿಕ್ಕುಂಡು. ಐರ್ದಾವರ ಆರ್ನ ನೆನಪು ಅಂಚೆನೆ ಅಚ್ಚುಕಟ್ಟಾದ್ ಒರಿದು ಬುಡೊಡತ್ತೆ. ಬಾಬಾರ್ದು ಎಂಕುಲು ಭವಿಷ್ಯದ ಇರುವತ್ತೊಂಜಿ ಜನ್ಮದ ಆಸ್ತಿನ ಕೂಡ ದೆತೊನೊಂದುಲ್ಲ. ಬುದ್ಧಿಡ್ ಆಸ್ತಿದ ನೆನಪೇ ಉಂಡು. ಇನ್ನೆಲ್ಲ ಸಹ ತೆರಿಯೊಂದರು ಮಾತೆರ್ಲ ಸೈಯೋಡಾಪುಂಡು. ಒರಿಲ ಒರಿಯುಜೆರ್. ಏರು ಮಾತ ಪ್ರಿಯಾತಿ ಪ್ರಿಯರು ಉಲ್ಲೆರೋ ಮಾತೆರ್ಲ ಪಿದರ್ದು ಪೋಪೆರು. ಇಂದೆನ್ ಕೇವಲ ನಿಕುಲು ಬ್ರಾಹ್ಮಣರೇ ತೆರಿಯೊಂದರು. ಈ ಪರತು ಪ್ರಪಂಚ ಇತ್ತೆ ಪಿದರ್ದು ಪೋಂಡು. ಅವು ಪೋಯೆರೆಗ್ ದುಂಬೆ ಪೂರ್ಣ ಪುರುಷಾರ್ಥ ಮಲ್ಪೊಡಾಪುಂಡು. ಈಶ್ವರ್ಯ ಸಂತಾನ ಆದುಲ್ಲರ ಐರ್ದವರ ಅಪಾರ ಖುಷಿ ಉಪ್ಪುಂಡು. ಬಾಬಾ ತೆರಿಪಾವೊಂದುಪ್ಪೆರ್. ಜೋಕುಲೆ ತಮ್ಮ ಜೀವನನು ವಜ್ರ ಸಮಾನ ಮಲ್ತೊನ್ಲೆ. ಅವು ದೈವಿ ಪ್ರಪಂಚ, ಇಂದು ದಿವ್ಯದ ಪ್ರಪಂಚ ಆದುಂಡು. ಸತ್ಯಯುಗಟ್ ಏತೊಂಜಿ ಅಪಾರ ಸುಖ ಉಪ್ಪುಂಡು. ಐನು ಬಾಬನೆ ಕೊರ್ಪೆರು. ನಿಕುಲು ಮುಲ್ಪ ಬಾಬನ ಕೈತಲ್ ಬೈದರು. ನಿಕುಲು ಮುಲ್ಪ ಕುಲ್ದು ಬುಡ್ಪುಜರು. ಮಾತೆರ್ನಲ ಒಟ್ಟಿಗೆ ಉಪ್ಪರಂದತ್ತು. ದಾಯೆಪಂಡ ಬೇಹದ್ದುದ ಜೋಕ್ಲಾದುಲ್ಲರು. ನಿಕುಲು ಮುಲ್ಪ ಮಸ್ತ್ ಉಮ್ಮಂಗೊರ್ದು ಬರ್ಪರು. ಎಂಕುಲು ಬೇಹದ್ದುದ ಬಾಬನ ಕೈತಲ್ ಪೋಪ. ಎಂಕುಲು ಈಶ್ವರಿಯ ಸಂತಾನ ಆದುಲ್ಲ, ಪರಮಾತ್ಮನ ಜೋಕ್ಲಾದುಲ್ಲ. ಐರ್ದಾವರ ಎಂಕುಲು ದಾಯೆಗ್ ಸ್ವರ್ಗೊಡು ಉಪ್ಪೆರೆ ಬಲ್ಲಿ. ಪರಮಾತ್ಮ ಅಂತೂ ಸ್ವರ್ಗೊನೆ ರಚನೆ ಮಲ್ಪೆರತ್ತೆ. ಇತ್ತೆ ನಿಕಲ್ನ ಬುದ್ಧಿಡ್ ಇಡೀ ವಿಶ್ವದ ಚರಿತ್ರೆ ಭೂಗೋಳ ಉಂಡು. ಸ್ವರ್ಗದ ರಚಯಿತ ಬಾಬಾ ಎಂಕ್ಲೆನ್ ಸ್ವರ್ಗಗ್ ಯೋಗ್ಯಾದ್ ಮಲ್ತೊಂದುಲ್ಲೆರ್. ಕಲ್ಪ ಕಲ್ಪಲಾ ಮಲ್ಪೆರು. ಎಂಕುಲು ಪಾತ್ರಧಾರಿಯಾದುಲ್ಲ, ಪರಮಾತ್ಮನ ಜೋಕುಲು. ಐರ್ದಾವರ ಎಂಕುಲು ದಾಯೆಗ್ ದುಃಖಿಯಾದುಪ್ಪ, ಪರಸ್ಪರ ದಾಯೆಗ್ ಪೆಟ್ಟು ಮಲ್ತೊಂದುಲ್ಲ. ಎಂಕುಲು ಆತ್ಮ ಮಾತೆರ್ಲ ಸಹೋದರ ಆದುಲ್ಲ ಪನ್ಪಿನೆನ್ ತೆರಿದುಪ್ಪುನ ಮನುಷ್ಯರು ಏರೋರ್ಲ ಇಜ್ಜಿ. ಸಹೋದರಿಯರು ಪರಸ್ಪರ ಎಂಚ ಲಡಾಯಿ ಮಲ್ತೊಂದುಪ್ಪೆರು, ಪೆಟ್ಟು ಮಲ್ತೊಂದುಪ್ಪೆರು, ಸಮಾಪ್ತಿಯಾದ್ ಬುಡ್ಪೆರು. ಎಂಕುಲು ಮುಲ್ಪ ಬಾಬರ್ದ ಆಸ್ತಿನ ಪಡೆಯೊಂದುಲ್ಲ. ಸಹೋದರರು ಪಂದಿತ್ತಂಡ ಪರಸ್ಪರ ಏಪಲ ಉಪ್ಪು ನೀರಾಯರ ಬಲ್ಲಿ. ಮುಲ್ಪ ಅಂತೂ ಮಾಯೆ ಏತ್ ಶಕ್ತಿಶಾಲಿಯಾದುಂಡು. ಎಡ್ಡೆಡ್ಡೆ ಜೋಕುಲು ಉಪ್ಪು ನೀರಾದ್ ಬುಡ್ಪೆರು. ಬಾಬನ ಮಿತ್ತ್ ಏತೊಂಜಿ ಪ್ರೀತಿ ಉಂಡು. ಬಾಬಾಗಂತೂ ನೆನಪು ಮಲ್ಪೆರೆ ಜೋಕುಲ್ನ ವಿನಃ ಬೇತೇರ್ಲ ಇಜ್ಜಿ. ನಿಕಲೆಗಾದ್ ಮಸ್ತ್ ಜನ ಉಲ್ಲೆರ್. ನಿಕಲ್ನ ಬುದ್ಧಿ ಅಲ್ಪ ಮುಲ್ಪ ಪೋಪುಂಡು. ಉದ್ಯೋಗ ವ್ಯವಹಾರೊಡ್ಲ ಬುದ್ಧಿ ಪೋಪುಂಡು. ಆಂಡ ಎಂಕಲೆ ಎಂಕಂತೂ ಒವ್ವೇ ಉದ್ಯೋಗ ವ್ಯವಹಾರ ಇಜ್ಜಿ. ನಿಕುಲು ಜೋ ಮಸ್ತ್ ಜೋಕುಲೆಗ್ ಮಸ್ತ್ ವ್ಯವಹಾರಲುಂಡು. ಎಂಕಂತೂ ಒಂಜೇ ವ್ಯವಹಾರ ಉಂಡು. ಜೋಕುಲೆನ್ ಸ್ವರ್ಗದ ವಾರಸುದಾರಾದ್ ಮಲ್ಪೆರೆಗಾದೇ ಯಾನ್ ಬೈದೆ. ಬಾಬಾ ಕೇವಲ ನಿಕುಲು ಜೋಕುಲೆ ಆಸ್ತಿಯಾದುಲ್ಲರ್. ಆರ್ ಪರಮಪಿತತ್ತೆ. ಮಾತ ಆತ್ಮಲು ಅರೆಗ್ ಆಸ್ತಿಯಾದುಲ್ಲರ್. ಮಾಯೆ ಪತಿತಾದ್ ಮಲ್ತ್ ಬಿಡ್ತುಂಡು. ಇತ್ತೆ ಕುಡ ಬಾಬಾ ಪೂತ ಸಮಾನ ಆದ್ ಮಲ್ಪೆರ್. ಬಾಬಾ ತೆರಿಪಾವೆರ್ ಎನ್ನ ಎನ್ನಕುಲಂತೂ ನಿಕುಲೇ ಆದುಲ್ಲರ್. ನಿಕಲ್ನ ಮಿತ್ತ್ ಎಂಕಲ ಮೋಹ ಉಂಡು. ನಿಕುಲು ಪತ್ರ ಬರೆತಿಜಿ ಪಂದಿತ್ತುಂಡ ಚಿಂತೆಯಾದ್ ಬುಡ್ಪುಂಡು. ಎಡ್ಡೆಡ್ಡೆ ಜೋಕುಲೆರ್ದ್ ಪತ್ರೊಲು ಬರ್ಪುನನೇ ಇಜ್ಜಿ. ಎಡ್ಡೆಡ್ಡೆ ಜೋಕುಲೆನ್ ಸಹ ಮಾಯೆ ಒರಾನೆ ಸಮಾಪ್ತಿ ಮಲ್ತ್ ಬುಡ್ಪುಂಡು. ಐನೆರ್ದಾವರ ಅವಶ್ಯವಾದ ದೇಹಾಭಿಮಾನ ಉಂಡು. ಐನೆರ್ದಾವರ ಬಾಬಾ ತೆರಿಪಾವೊಂದುಪ್ಪೆರ್, ಜೋಕುಲೇ ತಮ್ಮ ಕ್ಷೇಮ ಸಮಾಚಾರವನ್ನು ಬರೆತೊಂದುಪ್ಪುಲೆ. ಬಾಬಾ ಜೋಕುಲ್ನೊಟ್ಟಿಗೆ ಕೇನುವೆರ್, ಜೋಕುಲೆ ನಿಕ್ಲೆಗ್ ಮಾಯೆ ತೊಂದರೆ ಕೊರ್ಪುಜತ್ತೆ. ಸಾಹಸವಂತಾದ್ ಮಾಯದ ಮಿತ್ತ್ ಜಯ ಪಡೆಯೊಂದುಲ್ಲರತ್ತೆ. ನಿಕುಲು ಲಡಾಯಿದ ಮೈದಾನದುಲ್ಲರ್. ಕರ್ಮೇಂದ್ರಿಯೊಲು ಈ ರೀತಿ ವಶೊಟ್ಟು ದೀವೊನ್ಲೆ. ಒಂಜಿ ಒಂತೆಲ ಚಂಚಲತೆ ಆಯೆರೆ ಆವಂದೆಪ್ಪಡ್. ಸತ್ಯಯುಗೊಟ್ಟು ಮಾತ ಕರ್ಮೇಂದ್ರಿಯೊಲು ವಶೊಟ್ಟುಪ್ಪುಂಡು. ಕರ್ಮೇಂದ್ರಿಯದ ಚಂಚಲತೆ ಉಪ್ಪುಜಿ. ಬಾಯಿರ್ದಾವಡ್ ಕೆಬಿರ್ದಾವಡ್ ಒವ್ವೇ ಚಂಚಲತೆದ ಪಾತೆರ ಉಪ್ಪುಜಿ. ಒವ್ವೇ ಹಾಳು ವಸ್ತು ಉಪ್ಪುಜಿ. ಮುಲ್ಪ ಯೋಗ ಬಲೊರ್ದು ಕರ್ಮೇಂದ್ರಿಯದ ಮಿತ್ತ್ ವಿಜಯ ಆಪರ್. ಬಾಬಾ ತೆರಿಪಾವೆರ್, ಜೋಕುಲೆ ಒವ್ವೇ ಕೊಳಕು ಪಾತೆರ ಇಜ್ಜಿ. ಕರ್ಮೇಂದ್ರಿಯೊಲೆನ್ ವಶ ಮಲ್ತೊನಡ ವಶ ಮಲ್ತೊನೊಡಾಪುಂಡು. ಮಸ್ತ್ ಎಡ್ಡೆ ಪುರುಷಾರ್ಥ ಮಲ್ಪೊಡಾಪುಂಡು. ಸಮಯ ಮಸ್ತ್ ಕಡಿಮೆ ಉಂಡು. ಮಸ್ತ್ ಪೋಂಡು. ಒಂತೆನೆ ಒರಿಂಡು ಪಂದ್ ಗಾಯನ ಉಂಡು. ಇತ್ತೆ ಒಂತೆ ಒರಿಯೊಂದು ಪೋಪುಂಡು. ಪೊಸ ಇಲ್ಲಾದಿತ್ತುಂಡ ನನ ಒಂತೆನೆ ಸಮಯಡ್ ತಯಾರಾದ್ ಬುಡ್ಪುಂಡು. ನನ ಒಂತೆನೆ ಕೆಲಸಾತೆ ಒರಿದುಂಡು ಪಂದ್ ಬುದ್ಧಿಡುಪ್ಪುಂಡತ್ತೆ. ಅವು ಹದ್ದುದ ಪಾತೆರ, ಇಂದು ಬೇಹದ್ದುದ ಪಾತೆರ ಆದುಂಡು. ಇಂದೆನ್ಲ ಸಹ ಜೋಕುಲೇ ತೆರಿಪಾವೊಡಾಪುಂಡು. ಅಕಲ್ನವು ಸೈನ್ಸ್ದ ಬಲ, ನಿಕಲ್ನವು ಸೈಲೆನ್ಸ್ದ ಬಲವಾದುಂಡು. ಅಕಲ್ನವು ಬುದ್ಧಿದ ಬಲ, ನಿಕಲ್ನವು ಬುದ್ಧಿದ ಬಲವಾದುಂಡು. ವಿಜ್ಞಾನದ ಏತೊಂಜಿ ಸಂಶೋಧನೆಯನ್ನು ಮಲ್ತೊಂದುಪ್ಪೆರ್. ಇತ್ತೆಂತು ಇಂಚಿನ ಬಾಂಬುನು ತಯಾರು ಮಲ್ತೊಂದುಲ್ಲೆರ್. ಎಂಕುಲು ಕುಲ್ದಿತ್ತಿಲೆಕ್ಕನೆ ಒಂಜಿ ಬಾಂಬುನು ದಕ್ಕೆರ್ಡ ಯಾವು, ಇಡೀ ನಗರನೇ ಸಮಾಪ್ತಿಯಾದ್ ಬುಡ್ಪುಂಡು ಪಂದ್ ನಿಕುಲೇ ಪನೊಂದುಪ್ಪರ್. ಪಂಡ ಅಕುಲೇ ಪನೊಂದುಪ್ಪೆರ್. ಐರ್ದ್ ಬೊಕ್ಕ ಸೈನ್ಸ್ ವಿಮಾನ ಇಂಚಿನ ದಾಲ ಕೆಲಸಗ್ ಬರ್ಪುಜಿ. ಐನೆರ್ದಾವರ ಅಕಲ್ನವು ವೈಜ್ಞಾನಿಕ ಬುದ್ಧಿಯಾದುಂಡು, ನಿಕಲ್ನವು ಶಾಂತಿದ ಬುದ್ಧಿಯಾದುಂಡು. ಅಕಲ್ನವು ವಿನಾಶಗಾದ್ ನಿಮಿತ್ತ ಆದುಲ್ಲೆರ್. ನಿಕುಲು ಅವಿನಾಶಿ ಪದವಿನ್ ಪಡೆಯರೆ ನಿಮಿತ್ತ ಆದುಲ್ಲರ್. ಇಂದೆಲ್ಲ ಸಹ ತೆರಿಯೊನ್ನಂಚಿನ ಬುದ್ಧಿ ಬೋಡತ್ತೆ. ನಿಕುಲು ಜೋಕುಲು ಇಂದೆನ್ ತೆರಿಯೊನೊಲಿ. ಬಾಬಾ ಏತ್ ಸಹಜ ಮಾರ್ಗೊನು ತೆರಿಪಾವೆರ್. ಭಲೆ ಏತೆ ಅಹಲ್ಯೆ ಕುಬ್ಜೆಯೆರ್ ಉಪ್ಪಡ್, ಕೇವಲ ಬಾಬಾ ಬೊಕ್ಕ ಆಸ್ತಿ ಇಂದು ರಡ್ಡೆ ಶಬ್ದನು ನೆನಪು ಮಲ್ಪುಲೆ. ಕುಡ ಏರೇತ್ ನೆನಪು ಮಲ್ಪೆರೋ ಆತ್ ಪದವಿ ತಿಕ್ಕುಂಡು. ಬೇತೆ ಸಂಗನು ಬುಡ್ದು ಒರಿ ಬಾಬಾನ ನೆನಪು ಮಲ್ಪೊಡಾಪುಂಡು. ಬಾಬಾ ತೆರಿಪಾವೆರ್, ಯಾನ್ ಏಪ ಎನ್ನ ಇಲ್ಲ್ ಪರಮಧಾಮಡುಪ್ಪುಂಡೋ ಅಪಗ ಭಕ್ತಿ ಮಾರ್ಗಡು ಬಾಬಾ ಈರ್ ಬತ್ತರಡ ಎಂಕುಲು ಮಾತೆನ್ಲ ಬಲಿಹಾರಿ ಮಲ್ಪ ಪಂದ್ ನಿಕುಲು ಲೆಪ್ಪುವರು ಲೆತ್ತೊಂದಿತ್ತರ್. ಸೈತ್ ಬೊಕ್ಕ ಅಕುಲು ಉಪಯೋಗ ಮಲ್ಪುನ ವಸ್ತುನು ಸ್ಮಶಾನ ಮುಟ್ಟ ಕೊನೊಪು ಕೊರ್ಪೆರ್. ಅಕಲೆಗ್ ಪರತ್ ಸಾಮಾನನ್ನು ಕೊರೊಡಾಪುಂಡು. ನಿಕುಲು ಬಾಬಾಗ್ ಪಂಡ ಸ್ಮಶಾನದಕ್ಲೆ ಕೊರೊಡು, ಅಕ್ಲೆ ಪರತ್ ಸಾಮಾನು ಕೊರೊಡಾಪುಂಡು. ನಿಕುಲು ಬಾಬಾಗ್ ಎಂಚಿನ ಕೊರ್ಪರು? ಬ್ರಹ್ಮ ಬಾಬಾಗಂತೂ ಕೊರ್ಪುಜರು. ಬೇರ್ಲ ಸಹ ಮಾತೆಲ್ಲ ಕೊರ್ದು ಬುಡ್ತೆರತ್ತೆ. ಬೇರ್ಡ ಮುಲ್ಪ ಕುಲ್ದು ಬೇರ್ ಮುಲ್ಪ ಕುಲ್ದು ಮಹಲುನು ದಾದ ಕಟ್ಟು ಕಟ್ಟುಜೆರು. ಇಂದು ಮಾತಲ ಶಿವಬಾಬಾಗಾದ್ ಆರ್ನ ಆದೇಶದ ಲೆಕ್ಕ ಮಲ್ತೊಂದುಲ್ಲೆರ್. ಆರು ಮಲ್ತದು ಮಲ್ಪವನಾರ್ ಆದುಲ್ಲೆರ್, ಆದೇಶ ಕೊರೊಂದುಲ್ಲೆರ್. ಬಾಬಾ ಈರ್ ಒರಿಯೇ ಎಂಕಲ್ನಾರಾದುಲ್ಲರ್, ಎಂಕ್ಲೆಗಾದ್ ಮಸ್ತ್ ಜನ ಜೋಕುಲು ಉಲ್ಲೆರ್ ಪಂದ್ ಜೋಕುಲು ಪನ್ಪೆರ್. ಜೋಕುಲೇ ಎಂಕ್ಲೆಗಂತೂ ಕೇವಲ ನಿಕುಲೇ ಜೋಕುಲು ಉಲ್ಲರ್, ನಿಕುಲೆಗಂತೂ ಮಸ್ತ್ ಜನ ಉಲ್ಲೆರ್. ಏತೊಂಜಿ ದೇಹದ ಸಂಬಂಧದ ನೆನಪು ಉಪ್ಪುಂಡು ಪಂದ್ ಬಾಬಾ ಪನ್ಪೆರ್. ಮಧುರಾತಿ ಮಧುರ ಜೋಕುಲು ಏತು ಸಾಧ್ಯನೋ ಆತು ಬಾಬಾನು ನೆನಪು ಮಲ್ತದು ಮಲ್ಪುಲೆ ಬೊಕ್ಕ ಮಾತೆರ್ನಲ ಮರತೊಂದು ಪೋಲೆ. ಸ್ವರ್ಗದ ರಾಜ್ಯ ರೂಪಿ ಬೆನ್ನೆ ನಿಕ್ಲೆಗ್ ತಿಕ್ಕುಂಡು. ಒಂತೆ ಆಲೋಚನೆನಾಂಡಲ ಮಲ್ಪುಲೆ ಎಂಚ ಈ ಗೊಬ್ಬುದ ರಚನೆಯಾದುಂಡು. ನಿಕುಲು ಕೇವಲ ಬಾಬಾನು ನೆನಪು ಮಲ್ಪರು ಬೊಕ್ಕ ಸುದರ್ಶನ ಚಕ್ರಧಾರಿ ಆಪುನೆರ್ದವರ ಚಕ್ರವರ್ತಿ ರಾಜರಾಪರು. ನಿಕುಲಿತ್ತೆ ಪ್ರತ್ಯಕ್ಷವಾದುಲ ಅನುಭವಿಯಾದುಲ್ಲರು. ಭಕ್ತಿ ಪರಂಪರೆರ್ದ್ ನಡತು ಬೈದುಂಡು, ವಿಕಾರಲ ಸಹ ನಡತು ಬತ್ತುಂಡು. ಈ ಲಕ್ಷ್ಮೀನಾರಾಯಣ ರಾಧೆ ಕೃಷ್ಣಗ್ಲ ಜೋಕುಲು ಇತ್ತೆರತ್ತೆ ಪಂದ್ ಮನುಷ್ಯರು ತೆರಿವೆರು. ಅರೆ ಜೋಕುಲಂತೂ ಇತ್ತೆರು, ಆಂಡ ಅಕ್ಲೆನ್ ಸಂಪೂರ್ಣ ನಿರ್ವಿಕಾರಿಲು ಪಂದ್ ಲೆಪ್ಪೊಡಾಪುಂಡು. ಮುಲ್ಪ ಸಂಪೂರ್ಣ ವಿಕಾರಿಯಾದುಲ್ಲೆರು. ಒರಿ ನನೊರಿಯನ್ ನಿಂದನೆ ಮಲ್ತೊಂದುಪ್ಪೆರು. ನಿಕುಲು ಜೋಕುಲೆಗಿತ್ತೆ ಶ್ರೇಷ್ಠಾತಿ ಶ್ರೇಷ್ಠ ಬಾಬನ ಶ್ರೀಮತ ತಿಕ್ಕುಂಡು, ಶ್ರೇಷ್ಠಾದ್ ಮಲ್ಪೆರು. ಒಂಜಿ ವೇಳೆ ಬಾಬನ ಪಾತೆರನು ಪಾಲಿಸವಂದೆ ಪೋಂಡ ನಿಕುಲು ಆಪುಜರು. ಐರ್ದವರ ಇತ್ತೆ ಒಪ್ ಒತ್ತೊಂಡರ್ಡ ಒತ್ತೊನ್ಲೆ, ಬುಡಿಯರ್ಡ ಬುಡ್ಲೆ. ಸುಪುತ್ರ ಜೋಕುಲೈನ್ ತಕ್ಷಣನೆ ಪಾಲನೆ ಮಲ್ಪೆರು. ಪೂರ್ಣ ಸಹಯೋಗ ಕೊರ್ಜಿ ಪಂದಿತ್ತಂಡ ಅಕಲೆಗ್ ನಷ್ಟನು ಮಲ್ತೊನಿರು. ಯಾನ್ ಏತೊಂಜಿ ಪುರುಷಾರ್ಥ ಮಲ್ಪುವೆ, ಏತೊಂಜಿ ಖುಷಿ ಉಂದು ಲೆತ್ತೊಂದು ಬರ್ಪೆ. ಆಂಡ ನಿಕುಲು ಈ ಜಾಲೊಡು ತಿಕ್ಕುದು ಬೂರ್ರೆ ಬಲ್ಲಿ. ಮಾಯೆದೊಟ್ಟಿಗೆ ಲಡಾಯಿ ಆಪುಂಡು, ಮಸ್ತ್ ಮಲ್ಲ ಮಲ್ಲ ಬಿರುಗಾಳಿಲು ಬರ್ಪುಂಡು. ಐಟ್ಲಾ ಸಹ ವಾರಸ್ದಾರನ ಮಿತ್ತ್ ಮಾಯೆ ಹೆಚ್ಚು ಲಡಾಯಿ ಮಲ್ಪುಂಡು. ಶಕ್ತಿಶಾಲಿನೊಟ್ಟಿಗೆ ಶಕ್ತಿಶಾಲಿಯಾದ ಹೋರಾಟ ಮಲ್ಪುಂಡು. ಎಂಚ ವೃದ್ಧರು ಅತ್ತಂಡ ವೈದ್ಯರು ಮರ್ದನ್ ಕೊರ್ಪೆರು ಪಂದಿತ್ತಂಡ ಉಲಾಯಿಡುಪ್ಪುನ ಕಾಯಿಲೆ ಮಾತಲ ಹೆಚ್ಚಿನ ರೂಪೊಡು ಪಿದಯಿ ಬರ್ಪುಂಡು. ಮುಲ್ಪಲ ಸಹ ಎನ್ನಕುಲಾಯಿ ಬೊಕ್ಕ ಬೊಕ್ಕ ಮಾತೆರ್ನಲ ನೆನಪು ಬರ್ರೆ ಸುರು ಮಲ್ಪುಂಡು, ಬಿರುಗಾಳಿಲ ಬರ್ಪುಂಡು. ಇಂದೆಟ್ ಬುದ್ಧಿಯೋಗ ಸ್ಪಷ್ಟವಾದುಪ್ಪೊಡು. ಎಂಕುಲು ಸುರುಕು ಅಪವಿತ್ರ ಆದಿತ್ತ, ಐರ್ದ್ ಬೊಕ್ಕ ಅರ್ಧಕಲ್ಪ ಅಪವಿತ್ರ ಆಯ. ಇತ್ತೆ ಕುಡ ವಿಕರ್ಮಲು ವಿನಾಶ ಆಪುಂಡು. ಏತ್ ನೆನಪು ಮಲ್ಪರು ಆತ್ ಶ್ರೇಷ್ಠ ಪದವಿನ ಪಡೆಪರು. ಆತ್ಮಡೆ ಜ್ಞಾನ ಧಾರಣೆಯಾದುಪ್ಪುಂಡು. ಆತ್ಮನೇ ಓದುಂಡು. ಆತ್ಮದ ಜ್ಞಾನನು ಪರಮಾತ್ಮ ಬಾಬಾ ಬತ್ತು ಕೊರ್ಪೆರು. ನಿಕುಲು ವಿಶ್ವದ ಮಾಲೀಕರ ಈತ್ ಮಲ್ಲ ಜ್ಞಾನನು ಪಡೆಪರು. ಪತಿತ ಪಾವನ ಜ್ಞಾನ ಸಾಗರೆ ಪಂದ್ ನಿಕುಲು ಪನ್ಪರು. ಎನ್ನ ಕೈತಲ್ ವಾ ಜ್ಞಾನ ಉಂಡವು ಮಾತೆಲ್ಲ ನಿಕ್ಲೆ ಕೊರ್ಪೆ. ಆಂಡ ದಿವ್ಯ ದೃಷ್ಟಿದ ಬೀಗದ ಕೈನು ನಿಕ್ಲೆ ಕೊರ್ಪುಜಿ. ಐಕ್ ಬದಲಾದ ನಿಕ್ಲೆನ್ ವಿಶ್ವದ ಮಾಲೀಕಾದ್ ಮಲ್ಪೆ. ಸಾಕ್ಷಾತ್ಕಾರಡು ಎಂಚಿನಲ ಇಜ್ಜಿ. ಮುಖ್ಯವಾಯಿನ ವಿದ್ಯೆಯಾದುಂಡು. ವಿದ್ಯೆರ್ದ್ ನಿಕ್ಲೆಗ್ ಇರುವತ್ತೊಂಜಿ ಜನ್ಮದ ಸುಖ ತಿಕ್ಕುಂಡು. ಮೀರಾಲ ಹೋಲಿಕೆಡ್ ನಿಕುಲು ತಮ್ಮ ಸುಖನು ಹೋಲಿಕೆ ಮಲ್ಪುಲೆ. ಮೀರಾ ಕಲಿಯುಗಡಿತ್ತಿನಾಲ್ ಸಾಕ್ಷಾತ್ಕಾರ ಮಲ್ತಲ್ ಬೊಕ್ಕ ದಾದಾಂಡ್. ಭಕ್ತಿದ ಮಾಲೆ ಬೇತೆಯಾದುಂಡು, ಜ್ಞಾನ ಮಾರ್ಗದ ಮಾಲೆನೆ ಬೇತೆಯಾದುಂಡು. ರಾವಣನ ರಾಜ್ಯನೇ ಬೇತೆ, ನಿಕಲ್ನ ರಾಜ್ಯನೇ ಬೇತೆಯಾದುಂಡು.
ಐಕ್ ದಿನ ಇಂದೆಕ್ ರಾತ್ರಿ ಪಂದ್ ಪನೊಡಾಪುಂಡು. ಎಡ್ಡೆವು ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲೆಗ್ ಮಾತಾಪಿತಾ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ನೆನಪುದ ಬಲೊಡ್ದು ತಮ್ಮ ಕರ್ಮೇಂದ್ರನು ಈ ರೀತಿ ವಶ ಮಲ್ತೊನೊಡಾಪುಂಡು. ಐರ್ದ್ ಒವ್ವೇ ಚಂಚಲತೆ ಆವಂದೆಪ್ಪಡು. ಸಮಯ ಮಸ್ತ್ ಕಡಿಮೆ ಉಂಡು. ಐನೆರ್ದವರ ಪುರುಷಾರ್ಥ ಮಲ್ತದು ಮಾಯಜೀತ ಆವಡಾಪುಂಡು. ರಡ್ಡ್ ಬಾಬಾ ವಾ ಜ್ಞಾನನು ಕೊರ್ಪೆರೋ ಐನ್ ಅಂತರ್ಮುಖಿಯ ಧಾರಣೆ ಮಲ್ಪೊಡಾಪುಂಡು. ಏಪಲ ಪರಸ್ಪರ ಉಪ್ಪು ನೀರಾದ ವರ್ತನೆ ಮಲ್ಪೆರೆ ಬಲ್ಲಿ. ಬಾಬಾಗ ತಮ್ಮ ಕ್ಷೇಮ ಸಮಾಚಾರನು ಅವಶ್ಯ ತೆರಿಪೊಡಾಪುಂಡು. ವರದಾನ. ಕಲ್ಯಾಣಕಾರಿ ವೃತ್ತಿದ ಮುಖಾಂತರ ಸೇವೆ ಮಲ್ಪುನಂಚಿನ ಸರ್ವ ಆತ್ಮದ ಆಶೀರ್ವಾದ ಅಧಿಕಾರಿ ಭವ. ಕಲ್ಯಾಣಕಾರಿ ವೃತ್ತಿದ ಮುಖಾಂತರ ಸೇವೆ ಮಲ್ಪುನವು ಇಂದುವೇ ಸರ್ವ ಆತ್ಮದ ಆಶೀರ್ವಾದ ಪ್ರಾಪ್ತಿ ಮಲ್ತೊನ್ನಂಚಿನ ಸಾಧನವಾದುಂಡು. ಏಪ ಯಾನು ವಿಶ್ವ ಕಲ್ಯಾಣಕಾರಿಯಾದುಪ್ಪೆ ಪಂದ್ ಲಕ್ಷ್ಯ ಉಪ್ಪುಂಡು ಅಪಗ ಅಕಲ್ಯಾಣದ ಕರ್ತವ್ಯ ಸಾಧ್ಯನೇ ಇಜ್ಜಿ. ಎಂಚ ಕಾರ್ಯ ಆಪುಂಡು ಅಂಚನೆ ನಿಕ್ಲ ಧಾರಣೆಯಾಪುಂಡು. ಒಂಜಿ ವೇಳೆ ಕಾರ್ಯ ನೆನಪುಡುಪ್ಪುನಗ ಸದಾ ದಯಾಹೃದಯಿ ಸದಾ ಮಹಾದಾನಿಯಾದುಪ್ಪರು. ಪ್ರತಿಯೊಂಜಿ ಹೆಜ್ಜೆಡು ಕಲ್ಯಾಣಕಾರಿ ವೃತ್ತಿರ್ದು ನಡಪುಂಡು. ಎನ್ನತನ ಬರ್ಪುಜಿ ನಿಮಿತ್ತ ಭಾವ ನೆನಪುಪ್ಪುಂಡು. ಇಂಚಿನ ಸೇವಾಧಾರಿಲೆಗ್ ಸೇವೆದ ಪ್ರತಿಫಲದ್ರು ಸರ್ವ ಆತ್ಮರ್ನ ಆಶೀರ್ವಾದದ ಅಧಿಕಾರ ಪ್ರಾಪ್ತಿಯಾಪುಂಡು. ಸ್ಲೋಗನ್: ಸಾಧನದ ಆಕರ್ಷಣೆ ಸಾಧನೆನು ತುಂಡು ಮಲ್ತು ಬುಡ್ಪುಂಡು. ಅವ್ಯಕ್ತ ಸೂಚನೆಲು. ಆತ್ಮಿಕ ಸ್ಥಿತಿಟುಪ್ಪುನಂಚಿನ ಅಭ್ಯಾಸ ಮಲ್ಪುಲೆ ಅಂತರ್ಮುಖಿಯಾಲೆ. ಅಂತರ್ಮುಖಿ ಆತ್ಮಲು ಮೂಜಿ ಪ್ರಕಾರದ ಭಾಷೆನ ಅನುಭವ ಮಲ್ಪೆರೆ. ಒಂಜಿ ಕಣ್ಣುದ ಭಾಷೆ, ರಡ್ಡು ಭಾವನೆದ ಭಾಷೆ, ಮೂಜಿ ಸಂಕಲ್ಪದ ಭಾಷೆ. ಈ ಮೂಜಿ ಭಾಷೆಲು ಆತ್ಮಿಕ ಯೋಗಿ ಜೀವನದ ಭಾಷೆ ಆದುಂಡು. ಏತ್ ಏತ್ ತಮ್ಮ ಅಂತರ್ಮುಖಿ ಮಧುರ ಶಾಂತ ಸ್ವರೂಪಡು ಸ್ಥಿತ ಆದುಪ್ಪರು ಆತ ಈ ಮೂಜಿ ಭಾಷೆದ ಮೂಲಕ ಸರ್ವ ಆತ್ಮನ ಅನುಭವ ಮಲ್ಪೆರು. ಇತ್ತೆ ಈ ಆತ್ಮಿಕ ಭಾಷೆದ ಅಭ್ಯಾಸ ಆಲೆ. ಅಚ್ಚ, ಓಂ ಶಾಂತಿ.